ಲಕ್ಷ್ಮಿ, ತಂಗಿ ಕಾಲೇಜಿಗೆ ಹೋದಳೆ?
ಹೌದು ರೀ, ಹೋಗಿದ್ದಾಳೆ. ಹಾಗೆ ಮೈದನ ಆಹ ಮಹಾರಾಷ್ಟ್ರದ ಕುಸ್ತಿಯನ್ನು ಮುಗಿಸಿಕೊಂಡು ಕರೆದುಕೊಂಡು ಬರ್ತೀನಂತ ಹೇಳಿದ್ದಾನೆ.
ಹಾಗಾದರೆ ನಾನೀಗ ಕಬ್ಬು ಬೆಳೆಗಾರರ ರೈತರ ಸಮಾವೇಶಕ್ಕೆ ಹೊರಟಿದ್ದೇನೆ. ತಮ್ಮ ಬರುವುದು ತಡವಾದರೆ ಬಸವಂತನನ್ನು ಕಳಿಸಿಕೊಡುತ್ತೇನೆ.
ಹೌದಾ ಸ್ವಾಮಿ? ಹಾಗಾದ್ರೆ ಈ ರೈತನ ಸನ್ನಿವೇಶದಲ್ಲಿ ಆ ಕರ್ನಾಟಕದ ಇತಿಹಾಸವನ್ನೇ ಪಡೆದಕ್ಕೆ ಹೋಗಿದ್ದೀರಾ. ಹಾಗಾದ್ರೆ ಈ ರೈತರ ಬೆನ್ನೆಲುಬು ಅಂತ ಈ ನಿಮ್ಮ ಬಾಯಿಂದ ಹೊರಬರಬೇಕು. ಅದನ್ನು ನೋಡಿದ ರೈತರನ್ನು ಇನ್ನು ಮುಂದೆ ಯಾವುದೇ ತೊಂದರೆ ಇಲ್ಲದಂತೆ ಕಾಪಾಡಬೇಕು. ಆ ರೀತಿ ಪ್ರಯತ್ನ ನೀವು ಮಾಡಬೇಕು ಸ್ವಾಮಿ.
ಇದೆಂಥ ಮಾತೆ ಲಕ್ಷ್ಮಿ ನಿನ್ನದು! ನಿನ್ನ ಪ್ರತಿಯೊಂದು ಅರ್ಥಗರ್ಭಿತ ಮಾತುಗಳನ್ನು ಕೇಳಿದರೆ ಒಂದು ಕ್ಷಣ ಕೂಡ ನಿನ್ನನ್ನು ಬಿಟ್ಟಿರುವ ಹಾಗಿಲ್ಲ. ನಿನ್ನಂಥ ದಿಟ್ಟ ಹೆಣ್ಣು ನನಗೆ ಸತಿಯಾಗಿ ಸಿಗಬೇಕಾದರೆ ನಾನಾವ ಜನ್ಮದ ಪುಣ್ಯ ಮಾಡಿರುವೆನು ನಾ ಕಾಣೆ. ಎಲ್ಲಿ ನಗು ನಗುತ್ತಾ ಕಳಿಸಿಕೊಡು ನನ್ನನ್ನು.
ಕಳಿಸಿಕೊಡ್ತೀನಿ ಸ್ವಾಮಿ. ಆ ಸೂರ್ಯನ ಕಿರಣ ಸಾಕ್ಷಿಯಾಗಿ, ಈ ನಮ್ಮ ಪ್ರೀತಿ ಸಾಕ್ಷಿಯಾಗಿ ಆ ಎದುರು ರಾಷ್ಟ್ರಗೀತಕ್ಕೆ ಹೋಗುತ್ತಿದ್ದೀರಾ. ಹಾಗಾದ್ರೆ ನನ್ನ ಜೊತೆ ಒಂದೆರಡು ಹೆಜ್ಜೆ ಹಾಕಿ ಹೋದರೆ ಬೇಡ ಅನ್ನುತ್ತೇನೆ.
ನವಿಲಿನಂತೆ ನರ್ತಿಸುವ ನಾರಿಯ ಮಾತನ್ನು ಅಲ್ಲಗಳೆಯುವುದೇ?
ನನ್ನೊಲವೇ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಓ ಗೆಳತಿ ನನ್ನ ಗೆಳತಿ, ಓ ಗೆಳತಿ ನನ್ನ ಗೆಳತಿ, ನನ್ನ ಬಾಳಿಗೆ ಬೆಳಕಾದೆ, ನನ್ನ ಉಸಿರಿಗೆ ಉಸಿರಾದೆ, ನೀಡು ನೀ ನೀಡು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಕಾದೆ, ನನ್ನ ಉಸಿರಿಗೆ ಉಸಿರಾದೆ, ನೀನು
ಪ್ರಿಯ, ಒಂದು ಸಿಹಿ ಮುತ್ತಾದರೂ ಕೊಡದೆ. ಆಹಾ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಲಾ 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 ಲಾ. ಲಾ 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 ಲಾ.
ಅಣ್ಣ, ಅತ್ತಿಗೆ.
ಬಾತಮ್ಮ ಕಾ ಬಾತಮ್ಮ, ರಾಷ್ಟ್ರ ಮಟ್ಟದ ಕುಸ್ತಿಯನ್ನು ಮುಗಿಸಿಕೊಂಡು ಈಗ ಬಂದೇನಪ್ಪ ಸಹೋದರ?
ಹೌದಣ್ಣ, ನಿಮ್ಮ ಆಶೀರ್ವಾದ ಬಲದಿಂದ ರಾಷ್ಟ್ರ ಮಟ್ಟದ ಎಂಬತ್ತು ಕೆಜಿ ಕುಸ್ತಿ ಪಂದ್ಯದಲ್ಲಿ ಪ್ರಥಮ ಬಹುಮಾನ ಕಡಗ ನಂದೇ ಆಯ್ತಣ್ಣ.
ಸಂತೋಷ ಸಹೋದರ, ನಿನ್ನಂತ ತಮ್ಮನನ್ನು ಪಡೆದಿದ್ದರಿಂದಲೇ ಈ ಜಮೀನ್ದಾರನ ಮನೆತನ ಜನ ಮೆಚ್ಚಿಗೆ ಪಡೆಯುತ್ತಿದೆ. ಧರ್ಮದ ಹಾದಿಯಲ್ಲಿ ನಡೆಯುವ ನಮಗೆ ಆ ದೇವರೇ ಶ್ರೀರಕ್ಷೆ. ಹಾ ಲಕ್ಷ್ಮಿ, ಆರತಿ ಮಾಡು ತಮ್ಮನಿಗೆ.
ಆಯ್ತು ರೀ. ರೀ.
ನಿಮ್ಮಿಬ್ಬರ ಧರ್ಮ ತ್ಯಾಗದ ಶ್ರೀರಕ್ಷೆ ಸದಾ ನನ್ನ ಮೇಲಿರುವ ತನಕ ನನಗಾವ ಕೊರತೆಯೂ ಇಲ್ಲಣ್ಣ. ಈ ನನ್ನ ನರನಾಡಿನಲ್ಲಿ ಇಂತಹ ಶಕ್ತಿ ಹರಿಯಬೇಕಾದರೆ ನೀವು ಉಣಿಸಿ ತಿನಿಸಿ ಬಳಸಿದ ಈ ಕೈ ತುತ್ತೇ ಸಾಕ್ಷಿ. ಈ ಕೈ ತುತ್ತಿನ ನಿಮ್ಮ ಧರ್ಮ ಶಕ್ತಿಗೆ ಯಾವ ಕುತ್ತೆ ನನ್ನ ಮಕ್ಕಳೇನಾದರೂ ಕತ್ತೆ ಎಂದು ಕೈ ಮಾಡಿದರೆ ಆಗಲೇ ಅವರ ಕೈ ಕತ್ತನ್ನ ಕತ್ತರಿಸಿ ಹಾಕಿ ಬಿಡುತ್ತೇನೆ.
ಸಂತೋಷ ತಮ್ಮ, ನಿನ್ನಂತ ತಮ್ಮನನ್ನು ಪಡೆದಿದ್ದರಿಂದಲೇ ನನ್ನ ಜನ್ಮ ಸಾರ್ಥಕವಾಯಿತಪ್ಪ. ನೀನು ತಂಗಿಯನ್ನು ಕರೆಯಲು ಹೋಗು.
ಆಯ್ತಣ್ಣ.
ಜಮೀನ್ದಾರ್ರೆ, ರೈತರ ಸಮಾವೇಶಕ್ಕೆ ಹೋಗಲು ಗಾಡಿ ಸಿದ್ಧವಾಗಿದೆ.
ಲಕ್ಷ್ಮಿ, ತಮ್ಮ ಬರುವ ತನಕ ಮನೆ ಕಡೆ ಜೋ. ಆಯ್ತು, ಎಲ್ಲ ಕಾಗದ ಪತ್ರಗಳನ್ನು ತಗೊಂಡಿದ್ದೀಯಾ?
ಹಾಗಾದ್ರೆ ತೆಗೆದುಕೊಂಡಿದ್ದೇನೆ. ನಮ್ಮೆಲ್ಲ ರೈತರು ಬ- ಬರಲು ಸಿದ್ಧರಾಗಿದ್ದಾರೆ, ಬನ್ನಿ ಹೋಗೋಣ.
ಲಕ್ಷ್ಮಿ, ತಮ್ಮ ಬರುವ ತನಕ ಮನೆ ಕಡೆ ಜೋಪಾನ, ನಾವಿನ್ನು ಬರುತ್ತೇವೆ.